ಹಲೋ, ನಮಸ್ಕಾರ ಎಲ್ರಿಗೂ. Welcome to my SR education channel. ಈ ದಿನ ನಾವು 8ನೇ ತರಗತಿಯ ಅರ್ಥಶಾಸ್ತ್ರ ಅಧ್ಯಾಯ 14, ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ, ಈ ಅಧ್ಯಾಯವನ್ನು ನೋಡೋಣ. ಇದು 8ನೇ ತರಗತಿಯ ಅಧ್ಯಾಯ 14. ಗೊತ್ತಿದೆ ನಿಮಗೆ, 8, 9 ಮತ್ತು 10ನೇ ತರಗತಿಯಲ್ಲಿ ಕೊಡಲಾಗಿರುವಂತಹ ಎಕನಾಮಿಕ್ಸ್ ವಿತ್ ವ್ಯವಹಾರ ಅಧ್ಯಯನ. ಓಕೆ, ಈ ಎರಡೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಆಲ್ಮೋಸ್ಟ್ 6ರಿಂದ 8 ಪ್ರಶ್ನೆಗಳು ಈ ಒಂದು ಅಧ್ಯಾಯಗಳಿಂದ ಕೇಳಲಾಗಿರ್ತದೆ. ಹಾಗಾಗಿ ಮಹತ್ವಪೂರ್ಣ ಆಗತ್ತೆ. ಮಾಡೆಲ್ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡುವಾಗ ನೋಡಿದ್ವಿ, ವ್ಯವಹಾರ ಅಧ್ಯಯನದಿಂದ 4 ಪ್ರಶ್ನೆಗಳು ಖಂಡಿತವಾಗಿಯೂ ಕೂಡ ಕೇಳಲಾಗ್ತದೆ. ಅದೇ ರೀತಿಯಾಗಿ ಎಕನಾಮಿಕ್ಸ್ ಭಾಗದಲ್ಲಿಯೂ ಕೂಡ 4 ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಹಾಗಾಗಿ ಮಹತ್ವಪೂರ್ಣ ಆಗತ್ತೆ ಈ ಒಂದು ಅಧ್ಯಾಯಗಳು. ಹಾಗಾಗಿ ಈ ಅಧ್ಯಾಯಗಳನ್ನು ನೋಡ್ತಾ ಹೋಗೋಣ, ಮಹತ್ವಪೂರ್ಣ ಆಗತ್ತೆ. ಇದು ಎಕನಾಮಿಕ್ಸ್ಗೆ ಸಂಬಂಧಿಸಿರುವ ಹಾಗೆ ನಾನು ಹೆಚ್ಚೆಚ್ಚು ಕ್ಲಾಸಸ್ಗಳನ್ನು ಮಾಡುವಂಥ ಪ್ರಯತ್ನ ಕೂಡ ಮಾಡ್ತಾ ಇರ್ತೀನಿ. ಇಂಟರ್ನೆಟ್ ಇಶ್ಯೂ ಇದೆ ನಮ್ಮ ಕಡೆ, ಹಾಗಾಗಿ ಬೇಗ ಬೇಗ ವಿಡಿಯೋಸ್ಗಳು ಕೂಡ ಅಪ್ಲೋಡ್ ಆಗೋದಿಲ್ಲ. ಹಾಗಾಗಿ ನಿಮಗೆ ತರಗತಿಗಳು ಸಿಗೋದು ಡಿಲೇ ಆಗ್ತಾ ಇದೆ, ಅದಕ್ಕೋಸ್ಕರ ಕ್ಷಮಿಸಿ. ನೋಡೋಣ ಈ ದಿನದ ಪ್ರಮುಖ ಪ್ರಶ್ನೋತ್ತರಗಳು ಯಾವ ರೀತಿ ಇದ್ದಾವೆ ಅಂತ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ತರಗತಿಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ನೋಡಿ, ಇಲ್ಲಿ ನನ್ನ ಹೆಲ್ತ್ ಕೂಡ ಸರಿ ಇಲ್ಲ, ವಾಯ್ಸ್ ಮೇಲೆ ಗೊತ್ತಾಗಬಹುದು ನಿಮಗೆ, ಕೋಲ್ಡ್ ಆಗಿದೆ ನನಗೆ. ಹಾಗಾಗಿ ಮೊದಲನೇದಾಗಿ ಬಿಟ್ಟ ಸ್ಥಳಗಳನ್ನು ನೋಡ್ತಾ ಹೋಗೋಣ. ಸ್ವಲ್ಪ ಚೇಂಜ್ ಇದೆ. ಓಕೆ, ಹಳೆ ಒಂದು ಪಠ್ಯಪುಸ್ತಕ ಮತ್ತು ನ್ಯೂ ಪಠ್ಯಪುಸ್ತಕಗಳನ್ನು ನೀವು ನೋಡಿದರೆ ಕೆಲವೊಂದಿಷ್ಟು ವಿಷಯಗಳು, ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ಚೇಂಜ್ ಆಗಿ ಕೊಡಲಾಗಿದೆ. ಓಕೆ, ಮೊದಲಿನ ಒಂದು ಪಠ್ಯಪುಸ್ತಕ, ಈ ಒಂದು ಪಠ್ಯಪುಸ್ತಕ ಬೆಟರ್ ಮಾಡಲಾಗಿದೆ ಅಂತ ಹೇಳ್ಬೋದು. ಓಕೆ, ಹಳೆ ಪಠ್ಯಪುಸ್ತಕಕ್ಕಿಂತ ಈ ಎಡಿಷನಲ್ಲಿ ಹೊಸ ಹೊಸ ಮಾಹಿತಿಗಳು ಮತ್ತು ಅಧ್ಯಾಯವನ್ನು ಕೂಡ ತುಂಬ ಅಚ್ಚುಕಟ್ಟಾಗಿ ಅರ್ಥಬದ್ಧವಾಗಿ ಕೊಡಲಾಗಿದೆ. ಖಾಲಿ ಜಾಗಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಇದೆ. ಮೊದಲನೇದಾಗಿ, ಅರ್ಥಶಾಸ್ತ್ರದ ಮೂಲ ಪದವು ಗ್ರೀಕ್ ಭಾಷೆಯ ಡ್ಯಾಶ್ ಮತ್ತು ಡ್ಯಾಶ್ ಎರಡೂ ಪದಗಳಿಂದ ಬಂದಿದೆ ಅಂತ ಇದೆ. ಇಂತಹ ಒಂದು ಪದಗಳ ಮೇಲೆ ಪ್ರಶ್ನೆ ಬರೋ ಸಾಧ್ಯತೆ ಇದೆ, ಹಾಗಾಗಿ ನೆನ್ಪಿಟ್ಕೋರಿ. ಯಾವುದಾಗತ್ತೆ? ಓಕೋಸ್ ಮತ್ತು ನೋಮೋಸ್. ಓಕೆ, ಅರ್ಥಶಾಸ್ತ್ರದ ಮೂಲ ಪದವು ಗ್ರೀಕ್ ಭಾಷೆಯ ಡ್ಯಾಶ್ ಮತ್ತು ಡ್ಯಾಶ್ ಎಂಬ ಎರಡು ಪದಗಳಿಂದ ಆಗಿದೆ ಅಂತಂದರೆ ಒಕೋಸ್ ಮತ್ತು ನೋಮೋಸ್ ಎಂಬ ಎರಡೂ ಪದಗಳಿಂದ ಉತ್ಪತ್ತಿಯಾಗಿದೆ. ಯಾವುದು? ಅರ್ಥಶಾಸ್ತ್ರ. ಓಕೆ, ಮೌರ್ಯರ ಆಸ್ಥಾನದಲ್ಲಿದ್ದ ಕೌಟಿಲ್ಯನು ರಚಿಸಿದಂತಹ ಗ್ರಂಥ ಅಂತ ಕೇಳಲಾಗಿದೆ. ಅರ್ಥಶಾಸ್ತ್ರ. ಮೌರ್ಯರ ಆಸ್ಥಾನದಲ್ಲಿದ್ದ ಕೌಟಿಲ್ಯನು ರಚಿಸಿದಂತಹ ಗ್ರಂಥ ಯಾವುದು? ಅರ್ಥಶಾಸ್ತ್ರ. ಸರಕು ಸೇವೆಗಳಲ್ಲಿರುವ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಗುಣಕ್ಕೆ ಡ್ಯಾಶ್ ಎನ್ನುವರು ಅಂತ ಇದೆ. ತುಷ್ಟಿಗುಣ ಎನ್ನುವರು. ಸರಕು ಸೇವೆಗಳಲ್ಲಿರುವ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಗುಣಕ್ಕೆ ತುಷ್ಟಿಗುಣ ಎನ್ನುವರು. ನೆಕ್ಸ್ಟ್ ನೋಡೋಣ.
ಓಕೆ, ನೆಕ್ಸ್ಟ್ ನಾವು ಪ್ರಶ್ನೋತ್ತರಗಳ ಕಡೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಅರ್ಥಶಾಸ್ತ್ರ ಎಂದರೇನು? ಅರ್ಥಶಾಸ್ತ್ರ ಎಂದರೇನು? ಮಾನವನ ದಿನನಿತ್ಯದ ಆರ್ಥಿಕ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ಅರ್ಥಶಾಸ್ತ್ರ. ಮಾನವನ ದಿನನಿತ್ಯದ ಆರ್ಥಿಕ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಗುರುತಿಸಲಾಗಿದೆ? ಆಡಮ್ ಸ್ಮಿತ್ ಪ್ರಶ್ನೆಯಾಗಿದೆ, ಹಾಗಾಗಿ ನೆನ್ಪಿಟ್ಕೋರಿ. ಆಡಮ್ ಸ್ಮಿತ್ ಅರ್ಥಶಾಸ್ತ್ರದ ಪಿತಾಮಹ. ಇವರ ಒಂದು ವ್ಯಾಖ್ಯೆ ಏನು ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿರುವ ಹಾಗೆ ಅಂತಂದರೆ, ಅರ್ಥಶಾಸ್ತ್ರವು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತದೆ. ಕೇವಲ ಈ ವ್ಯಾಖ್ಯವನ್ನು ಕೊಟ್ಟು ಈ ವ್ಯಾಖ್ಯವನ್ನು ಈ ಕೆಳಗಿನವರಲ್ಲಿ ಹೇಳಿದವರು ಯಾರು ಎಂಬ ಒಂದು ಪ್ರಶ್ನೆ ಕೂಡ ಆಗಬಹುದು. ಹಾಗಾಗಿ ನೆನಪಲ್ಲಿ ಇಟ್ಕೋರಿ, ಅರ್ಥಶಾಸ್ತ್ರವು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತದೆ. ಇದನ್ನು ಹೇಳಿದವರು ಯಾರು? ಆಡಮ್ ಸ್ಮಿತ್. ಇವರು ಅರ್ಥಶಾಸ್ತ್ರದ ಪಿತಾಮಹ. ಓಕೆ, ಅರ್ಥಶಾಸ್ತ್ರ ಎಂದರೇನು ಇದು ಕೂಡ ಗೊತ್ತಿರಬೇಕಾಗತ್ತೆ. ಮಾನವನ ದಿನನಿತ್ಯದ ಆರ್ಥಿಕ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವುದೇ ಅರ್ಥಶಾಸ್ತ್ರ. ಓಕೆ, ಆರ್ಥಿಕ ಚಟುವಟಿಕೆಗಳು ಎಂದರೇನು? ಮಾನವನು ಹಣವನ್ನು ಹಾಗೂ ಸಂಪತ್ತನ್ನು ಗಳಿಸಲು, ಆ ಮೂಲಕ ತನ್ನ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಳಲು ಅನೇಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಾನೆ. ಇಂತಹ ಚಟುವಟಿಕೆಗಳನ್ನೇ ಆರ್ಥಿಕ ಚಟುವಟಿಕೆಗಳು ಎನ್ನುತ್ತೇವೆ. ನೋಡ್ರಿ, ಆರ್ಥಿಕ ಚಟುವಟಿಕೆಗಳು ಎಂದರೇನು ಅಂತ ಇದೆ. ಆರ್ಥಿಕ ಅಂದರೆ ಹಣದ ಒಂದು ವಿಷಯ, ಇದು ನೆನ್ಪಿಟ್ಲಿ. ಆರ್ಥಿಕ ಮೀನ್ಸ್ ಹಣದ ಒಂದು ವಿಷಯ. ಓಕೆ, ಅದು ಹಣ ಗಳಿಕೆಗಾಗಿ ಇರ್ಬೋದು, ಲಾಭಕ್ಕಾಗಿ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳಿಗೆ ಉಪಯೋಗ ನಾವು ತಗೋತಿರ್ಬೋದು. ಆದರೆ ಆರ್ಥಿಕ ಬಂದಾಗ ಹಣ ನಮ್ಮ ಮೈಂಡಲ್ಲಿರಬೇಕು. ಮಾನವನು ಹಣವನ್ನು ಹಾಗೂ ಸಂಪತ್ತನ್ನು ಗಳಿಸಲು, ಆ ಮೂಲಕ ತನ್ನ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಳಲು. ಯಾಕಪ್ಪ ಅಂತಂದ್ರೆ ಎಲ್ಲಿಗೆ ನಾವು ಹೋಗಬೇಕು, ಏನನ್ನಾದರೂ ನಾವು ತಗೋಬೇಕು, ಏನೇ ಇದ್ದರೂ ಕೂಡ ಅಲ್ಲಿ ನಮಗೆ ಹಣದ ಒಂದು ಅವಶ್ಯಕತೆ ಇದ್ದೇ ಇರ್ತದೆ. ಓಕೆ, ಹಾಗಾಗಿ ಮಾನವನು ತನ್ನ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಳಲು ಅನೇಕ ಬೇರೆ ಬೇರೆ ಚಟುವಟಿಕೆಗಳಲ್ಲಿ, ಅಂದರೆ ಹಣ ಹೆಂಗೆ ಬರ್ತದೆ? ದುಡಿಯೋದ್ರಿಂದ. ಓಕೆ, ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ನಮಗೆ ಹಣ ದೊರಕ್ತದೆ. ಆ ರೀತಿಯಾಗಿ ಮಾನವ ಅನೇಕ ಚಟುವಟಿಕೆಗಳಲ್ಲಿ, ಅಂದರೆ ಕೆಲಸಕ್ಕೆ ತೊಡಗ್ತಾನಲ್ವ ಚಟುವಟಿಕೆಗಳಲ್ಲಿ, ಅಂತಹ ಒಂದು ಚಟುವಟಿಕೆಗಳನ್ನು ನಾವೇನಂತ ಕರಿತೀವಿ? ಆರ್ಥಿಕ ಚಟುವಟಿಕೆಗಳು ಎಂದು ಕರೆಯುತ್ತೇವೆ. ನೆಕ್ಸ್ಟ್ ನೋಡೋಣ ಪ್ರಶ್ನೆ. ವಿದ್ಯಾರ್ಥಿಯೊಬ್ಬ ಪೆನ್ನು ಕೊಂಡು ಬಳಸುತ್ತಾನೆ, ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆ? ಇದು ಕ್ವಶನ್ ಆಗಿದೆ, ಹಾಗಾಗಿ ನೆನಪಿರಲಿ. ವಿದ್ಯಾರ್ಥಿಯೊಬ್ಬ ಪೆನ್ನು ಕೊಂಡು ಬಳಸುತ್ತಾನೆ ಅಂದರೆ ಆತ ಉತ್ಪಾದನೆಯನ್ನು ಮಾಡ್ತಾ ಇಲ್ಲ, ಆತ ಅಂಗಡಿಗೆ ಹೋಗಿ ಒಂದು ಪೆನ್ನನ್ನು ಖರೀದಿ ಮಾಡ್ತಾನೆ. ಮೀನ್ಸ್ ಆತ ಏನಾದ? ಉತ್ಪಾದಕ ಆಗಲಿಲ್ಲ. ಮಾರಾಟಗಾರ ಯಾರಾದ? ಅಂಗಡಿದವ ಆದ. ಇವ ಏನಾತಾನಪ್ಪ ಹುಡುಗ ಅಂತಂದರೆ ಅನುಭೋಗಿ. ಇದು ಒಂದು ಅನುಭೋಗಿ ಚಟುವಟಿಕೆ. ಓಕೆ, ನಮಗೇನು ಕೇಳಲಾಗಿದೆ? ವಿದ್ಯಾರ್ಥಿಯೊಬ್ಬ ಪೆನ್ನು ಕೊಂಡು ಬಳಸುತ್ತಾನೆ. ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆ ಆಯಿತು? ಇದು ಅನುಭೋಗಿ ಚಟುವಟಿಕೆಗಳು. ಓಕೆ, ಯಾರು ಆ ಪೆನ್ನನ್ನು ಫ್ಯಾಕ್ಟರಿಯಲ್ಲಿ ಉತ್ಪಾದನೆ ಮಾಡ್ತಾ ಇದ್ದಾರೆ ಅವರು ಉತ್ಪಾದಕರಾದರು. ಅದನ್ನು ತಂದು ಅಂಗಡಿಯಲ್ಲಿ ಕುಂತು ಮಾರಾಟ ಮಾಡ್ತಾ ಇದ್ದಾರಲ್ಲ, ಅವರು ಮಾರಾಟಗಾರರಾದರು. ಓಕೆ, ವಿತರಣೆ ಮಾಡೋರಾದರು ಅವರು. ಇವರು ಓಕೆ, ಇವ್ರು ಯಾರು? ಆ ಒಂದು ಪೆನ್ನನ್ನು ಕೊಂಡು ಬಳಕೆ ಮಾಡ್ಕೊಳ್ಳೋರು ಯಾರಾಗಿರ್ತಾರಪ್ಪ ಅಂತಂದರೆ ಅನುಭೋಗಿಗಳಾಗಿರ್ತಾರೆ. ಆ ಪೆನ್ನನ್ನು ಅನುಭವಿಸೋರು ಯಾರು? ಆ ಹುಡುಗ. ಓಕೆ, ಹಾಗಾಗಿ ಅವರು ಅನುಭೋಗಿ ಚಟುವಟಿಕೆಯಲ್ಲಿ ಕೌಂಟ್ ಆಗ್ತಾರೆ. ಇದೇ ರೀತಿಯಾಗಿ ನೀವು ಪ್ರತಿಯೊಂದು ಪಾಯಿಂಟ್ಸನ್ನು ಕೂಡ ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಈ ಇಷ್ಟು ಕೂಡ ಏನಪ್ಪ ಅಂದರೆ 4 2 3 ವಾಕ್ಯದ ಪ್ರಶ್ನೆಗಳಾಗಿದ್ದವು. ನೆಕ್ಸ್ಟ್ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮಾನವನ ಆರ್ಥಿಕ ಚಟುವಟಿಕೆಗಳಾವುವು ಅಂತ ಇದೆ. ಮಾನವನ ಆರ್ಥಿಕ ಚಟುವಟಿಕೆಗಳು ನಾನೊಂದು ಅಬ್ಸರ್ವ್ ಮಾಡಿದ್ದೀನಿ ಈ ನ್ಯೂ ಎಡಿಷನಲ್ಲಿ ಕ್ವಶನ್ ಆನ್ಸರ್ ಹೆಂಗೆ ಕೊಡಲಾಗಿದೆಯಪ್ಪ ಅಂತಂದರೆ ಆಲ್ಮೋಸ್ಟ್ ಪೂರ್ತಿ ಲೆಸನ್ನನ್ನೇ ಕವರ್ ಮಾಡ್ತವೆ. ಓಕೆ, ಆ ರೀತಿಯಾಗಿ ಅಂದರೆ ಒಂದು ಪಾಯಿಂಟ್ ಕೂಡ ಮಿಸ್ ಆಗೋದಿಲ್ಲ. ಇಂಪಾರ್ಟೆಂಟ್ ಏನೇನಿದೆ ಎಲ್ಲವೂ ಕೂಡ ಪ್ರಶ್ನೆ ಉತ್ತರಗಳಲ್ಲೇ ಕೇಳಲಾಗಿದೆ. ಓಕೆ, ಅಷ್ಟು ತುಂಬ ಚೆನ್ನಾಗಿ ಕೊಡಲಾಗಿದೆ ನ್ಯೂ ಎಡಿಷನ್ ಬುಕ್ಸ್ಗಳನ್ನು. ಮಾನವನ ಆರ್ಥಿಕ ಚಟುವಟಿಕೆಗಳು ಯಾವುವು? ಓಕೆ, ಆರ್ಥಿಕ ಚಟುವಟಿಕೆಗಳು ಯಾವುವು ನೋಡ್ತಾ ಹೋಗೋಣ. ಮಾನವನಲ್ಲಿ ಅಪರಿಮಿತವಾದ ಬಯಕೆಗಳಿವೆ. ಓಕೆ, ಆರ್ಥಿಕ ಚಟುವಟಿಕೆ ಬಗ್ಗೆ ನಾವು ಮೊದಲಿಗೆ ಒಂದು ಪ್ರಶ್ನೆಯಲ್ಲಿ ನೋಡಿದ್ವಿ. ನೆಕ್ಸ್ಟ್ ನಾವು ಡೀಪ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾ ಹೋಗೋಣ. ಮಾನವನ ಆರ್ಥಿಕ ಚಟುವಟಿಕೆಗಳು ಯಾವುವು? ಮಾನವನಲ್ಲಿ ಅಪರಿಮಿತವಾದ ಬಯಕೆಗಳಿವೆ. ಇದು ಫಸ್ಟ್ಲಿ ಗೊತ್ತಿರಬೇಕು. ಓಕೆ, ಅಪರಿಮಿತ ಅಂದರೆ ಯಾವುದೇ ಮಿತ ಇಲ್ಲ. ಓಕೆ, ಎಲ್ಲವೂ ಕೂಡ ಬೇಕು ಅಂತಾನೆ ಮಾನವ. ಓಕೆ, ಈ ಬಯಕೆಗಳನ್ನು ತೃಪ್ತಿಪಡಿಸುವ ಶಕ್ತಿ ಸರಕು ಮತ್ತು ಸೇವೆಗಳಲ್ಲಿದೆ. ಓಕೆ, ಇದು ಇಂಪಾರ್ಟೆಂಟ್ ಆಗಿರಲಿ. ಸರಕು ಮತ್ತು ಸೇವೆಗಳಲ್ಲಿದೆ. ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವಂಥ ಶಕ್ತಿ ಯಾರಿಗಿದೆ? ಸರಕು ಮತ್ತು ಸೇವೆಗಳಲ್ಲಿದೆ. ಇದನ್ನು ತುಷ್ಟಿಗುಣ ಎನ್ನುತ್ತೇವೆ. ಇದನ್ನು ತುಷ್ಟಿಗುಣ ಎನ್ನುತ್ತೇವೆ. ಉದಾಹರಣೆ, ನಮಗೆ ಹಸಿವಾದಾಗ ಊಟ ಮಾಡುತ್ತೇವೆ. ಊಟಕ್ಕೆ ನಮ್ಮ ಈ ಬಯಕೆಯನ್ನು ತೃಪ್ತಿಪಡಿಸುವ ಶಕ್ತಿ ಇದೆ. ಊಟಕ್ಕೆ ನಮ್ಮ ಈ ಬಯಕೆಯನ್ನು ತೃಪ್ತಿಪಡಿಸುವ ಶಕ್ತಿ ಇದೆ. ಯಾವ ಬಯಕೆಯನ್ನು ಅಂದರೆ ಹಸಿವಾದಾಗ ಊಟ ಮಾಡುತ್ತೇವೆ. ಓಕೆ, ಹಸಿವು ಏನಪ್ಪ ಅಂತಂದರೆ ಮಾನವನ ಒಂದು ಬಯಕೆ ಅಂತ ತಿಳ್ಕೊರಿ. ಊಟ ಸಿಕ್ಕರೆ ಏನಾಗತ್ತಂದ್ರೆ ಆ ಒಂದು ಬಯಕೆ ತೃಪ್ತಿ ಪಡ್ಕೋತದೆ. ಅಂದರೆ ಊಟಕ್ಕೆ ಆ ಒಂದು ಶಕ್ತಿ ಇದೆ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. ಆರ್ಥಿಕ ಚಟುವಟಿಕೆಗಳ ಬಹುಮುಖ್ಯ ಉದ್ದೇಶ ಏನಾಗತ್ತಪ್ಪ ಅಂತಂದರೆ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವುದೇ ಆಗಿದೆ. ಆರ್ಥಿಕ ಚಟುವಟಿಕೆಗಳು ನೋಡ್ರಿ, ಒಬ್ಬ ಮನುಷ್ಯಗೆ ಆಸೆ ಇತ್ತಪ್ಪ ಅಂದರೆ ಮಾತ್ರ ಆತ ದುಡೀತಾನೆ. ಓಕೆ, ಕುತ್ತಲ್ಲೇ ನಾನು ಎಲ್ಲವನ್ನೂ ಕೂಡ ಬಯಸ್ತೀನಿ, ಆದರೆ ನಾನು ದುಡಿಯೋದಿಲ್ಲ ಅಂತಂದರೆ ಆ ಏನೇನು ಬಯಸ್ತಿರ್ತಾರಲ್ಲ ಅದು ಅವರಿಗೆ ಏನೂ ಸಿಗೋದೇ ಇಲ್ಲ. ಹೇಳ್ಬೋದು, ಯಾಕ್ರಿ ನಾವು ಬಯಸ್ತೀವಿ ಮನ್ಯಾಗ ತಂದು ಕೊಡ್ತಾರೆ ಅಂತ, ಬಟ್ ಅದು ಒಂದು ಲಿಮಿಟೇಷನ್ ಇರ್ತದೆ. ಒಂದು ಟೈಮ್ವರೆಗೂ ಮಾತ್ರ ಅವ್ರು ತಂದು ಕೊಡ್ತಾರೆ. ಕೊನೆಗೆ ಅವರೇ ಕೈ ಬಿಡುವಾಗ ಅಂಥ ಒಂದು ಸಮಯದಲ್ಲಿ ನೀವೇ ಖುದ್ದಾಗಿ ಹೋಗಿ ದುಡಿದು ಆ ಒಂದು ಆಸೆಗಳನ್ನು ಪೂರ್ತಿ ಮಾಡಬೇಕಾಗತ್ತೆ. ಆಸೆ ಮೀನ್ಸ್ ಕೇವಲ ಐಷಾರಾಮಿ ವಸ್ತುಗಳನ್ನು ಕೊಂಡ್ಕೊಳ್ಳೋದಷ್ಟೇ ಅಲ್ಲ, ನಮ್ಮ ದಿನನಿತ್ಯದ ಬಳಕೆಗೆ ಬೇಕಾಗುವಂತಹ ಅಂದರೆ ಆಹಾರ, ವಸತಿ, ಬಟ್ಟೆ ಈ ರೀತಿಯಾಗಿ ಅಂದರೆ ದಿನನಿತ್ಯದ ಬಳಕೆಗೆ ಬೇಕಾಗುವಂತಹ ವಸ್ತುಗಳು ಕೂಡ ನಮ್ಮ ಬಯಕೆಗಳೇ. ಓಕೆ, ಹಾಗಾಗಿ ಆರ್ಥಿಕ ಚಟುವಟಿಕೆಗಳ ಬಹುಮುಖ್ಯ ಉದ್ದೇಶ ಏನಾಗತ್ತಪ್ಪ ಅಂದರೆ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವುದೇ ಆಗಿದೆ. ಯಾವುದೇ ಸಮಾಜದಲ್ಲಿ ಆರ್ಥಿಕ ಚಟುವಟಿಕೆಗಳು ಕೆಲವು ನಿಯಮ ಮತ್ತು ಸಂಪ್ರದಾಯಗಳ ಚೌಕಟ್ಟಿನಲ್ಲಿ ನಡೆಯುತ್ತವೆ. ನೋಡ್ರಿ, ಯಾವುದೇ ಸಮಾಜದಲ್ಲಿಯೂ ಕೂಡ ಆರ್ಥಿಕ ಚಟುವಟಿಕೆಗಳು ಅಂದರೆ ದುಡಿಮೆಯ ಒಂದು ಚಟುವಟಿಕೆಗಳು ಕೆಲವು ನಿಯಮ ಮತ್ತು ಸಂಪ್ರದಾಯಗಳ ಚೌಕಟ್ಟಿನಲ್ಲಿಯೇ ನಡೆಯುತ್ತವೆ. ಅದು ಹೇಗೆ? ಮಾನವನ ಆರ್ಥಿಕ ಚಟುವಟಿಕೆಗಳನ್ನು ಮುಖ್ಯವಾಗಿ ನಾಲ್ಕು ಗುಂಪುಗಳನ್ನಾಗಿ ವರ್ಗೀಕರಿಸಬಹುದಾಗಿದೆ. ವೆರಿ ಇಂಪಾರ್ಟೆಂಟ್, ಈ ಗುಂಪುಗಳನ್ನು ನೆನಪಿಟ್ಕೋರಿ. ಮಾನವನ ಆರ್ಥಿಕ ಚಟುವಟಿಕೆಗಳನ್ನು ಮುಖ್ಯವಾಗಿ ನಾವು ನಾಲ್ಕು ಗುಂಪುಗಳನ್ನಾಗಿ ವರ್ಗೀಕರಿಸಬಹುದು. ಯಾವ ರೀತಿಯಾಗಿ? ಮೊದಲನೇದಾಗಿ ಉತ್ಪಾದನಾ ಚಟುವಟಿಕೆಗಳು. ಮೊದಲನೇದಾಗಿ ಉತ್ಪಾದನೆಯನ್ನು ಯಾವ ರೀತಿ ಮಾಡಬೇಕು, ಉತ್ಪಾದನಾ ಚಟುವಟಿಕೆಗಳು. ಓಕೆ, ಸರಕು ಸೇವೆಗಳನ್ನು ಉತ್ಪಾದಿಸಲು ಕೈಗೊಳ್ಳಲಾಗುವ ಚಟುವಟಿಕೆಗಳೇ ಉತ್ಪಾದಕ ಚಟುವಟಿಕೆಗಳು. ಸರಕು ಸೇವೆಗಳನ್ನು ಉತ್ಪಾದಿಸಲು ಕೈಗೊಳ್ಳಲಾಗುವ ಚಟುವಟಿಕೆಗಳೇ ಉತ್ಪಾದಕ ಚಟುವಟಿಕೆಗಳು. ಉದಾಹರಣೆ ವ್ಯವಸಾಯ ಆಗಿರ್ಬೋದು, ಪಶುಪಾಲನೆ, ಮೀನುಗಾರಿಕೆ, ಗಣಿಗಾರಿಕೆ, ಅರಣ್ಯ ಬೆಳೆಸುವುದು, ವಿವಿಧ ರೀತಿಯ ಕೈಗಾರಿಕೆಗಳು, ಸಾರಿಗೆ ಸಂಪರ್ಕ ಇತ್ಯಾದಿ. ಈ ಪ್ರಮುಖ ಚಟುವಟಿಕೆಗಳೇನಿದಾವಲ್ವ, ಎಲ್ಲವೂ ಕೂಡ ಏನಪ್ಪ ಅಂತಂದರೆ ಉತ್ಪಾದಕ ಚಟುವಟಿಕೆಗಳು ಅಥವಾ ಉತ್ಪಾದನಾ ಚಟುವಟಿಕೆಗಳು. ವ್ಯವಸಾಯ ಮಾಡೋದು, ವ್ಯವಸಾಯದಲ್ಲಿ ನಾವು ಹೊಲದಲ್ಲಿ ಎಲ್ಲ ದವಸ ಧಾನ್ಯಗಳನ್ನು ಬೆಳಿತೀವಿ, ಒಂದು ಯಾವುದಾದ್ರೂ ಒಂದು ವಸ್ತುವನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಪಶುಪಾಲನೆ ಮಾಡೋದು, ಅದು ಕೂಡ ಉತ್ಪಾದನಾ ಚಟುವಟಿಕೆ. ಪಶುಪಾಲನೆ ಮಾಡಿ ಅದರಿಂದ ಹೊಲಗಳನ್ನು ಉಳುಮೆ ಮಾಡೋಕ್ಕೆ ಪಶುಗಳನ್ನು ಬಳಸ್ಕೋತಾರೆ. ಅದೇ ರೀತಿಯಾಗಿ ಹೈನುಗಾರಿಕೆಗೋಸ್ಕರ ಪಶುಗಳನ್ನು ಬಳಸ್ಕೋತಾರೆ. ಮೀನುಗಾರಿಕೆ ಅದು ಕೂಡ ಒಂದು ಆರ್ಥಿಕ ಚಟುವಟಿಕೆ, ಮೀನನ್ನು ಹಿಡಿದು ಮಾರಾಟ ಮಾಡಲಾಗ್ತದೆ. ಗಣಿಗಾರಿಕೆ, ಉತ್ತಮವಾದಂತಹ ನೈಸರ್ಗಿಕ ಸಂಪನ್ಮೂಲಗಳನ್ನು ತೆಗೆದು ಅದನ್ನೇನು ಮಾಡ್ತಾರಪ್ಪ ಅಂದರೆ ಉತ್ಪಾದನೆ ಮಾಡಿ ಬೇರೆ ಬೇರೆ ವಸ್ತುಗಳಿಗೋಸ್ಕರ ಅದನ್ನು ಬಳಸ್ಕೋತಾರೆ. ಅರಣ್ಯ ಬೆಳೆಸುವುದು, ಅರಣ್ಯವು ಬೆಳೆಸುವುದು ಕೂಡ ಏನಪ್ಪ ಅಂತಂದರೆ ಅದು ಕೂಡ ಒಂದು ಉತ್ಪಾದಕ ಚಟುವಟಿಕೆ. ಓಕೆ, ವಿವಿಧ ರೀತಿಯ ಕೈಗಾರಿಕೆಗಳು ಆಗಿರ್ಬೋದು, ಫ್ಯಾಕ್ಟ್ರೀಸ್ಗಳು, ಸಾರಿಗೆ ಸಂಪರ್ಕ ಎಲ್ಲವೂ ಕೂಡ ಏನಪ್ಪ ಅಂತಂದರೆ ಉತ್ಪಾದನಾ ಚಟುವಟಿಕೆಗಳು. ಓಕೆ, ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡೋದಾದರೆ ಎರಡನೇದು ಅನುಭೋಗಿ ಚಟುವಟಿಕೆಗಳು. ಉತ್ಪಾದನಾ ಅಂದರೆ ಏನಾದರೂ ಒಂದು ಉತ್ಪಾದನೆಯಲ್ಲಿ ಆಗ್ತಾ ಇರಬೇಕು. ನೀವು ಮೈಂಡಲ್ಲಿ ಒಂದು ಎರಡು ಎಕ್ಸಾಂಪಲ್ಸ್ಗಳನ್ನು ಸೆಟ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓಕೆ, ಅನುಭೋಗಿ ಚಟುವಟಿಕೆಗಳು. ಸರಕುಗಳು ಮತ್ತು ಸೇವೆಗಳನ್ನು ಉತ್ಪಾದಿಸುವುದೇ ಅನುಭೋಗಕ್ಕಾಗಿ. ಇದು ಗೊತ್ತಿದೆ ನಮಗೆ. ಓಕೆ, ಯಾವುದಾದ್ರೂ ಒಂದು ವಸ್ತುವನ್ನು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ ಅಂದರೆ ಯಾವ ಭರವಸೆ ಮೇಲೆ? ಆ ವಸ್ತುವನ್ನು ಯಾರಾದರೂ ಒಬ್ಬರು ಕೊಂಡ್ಕೊಳ್ತಾರೆ ಅನ್ನೋ ಒಂದು ಭರವಸೆಯಿಂದ. ಓಕೆ, ಅವ್ರು ಕೊಂಡ್ಕೊಳ್ಳೋರು ಏನು ಮಾಡ್ತಾರೆ? ಅದಕ್ಕೆ ಬೆಲೆ ಕಟ್ಟಿ ನಮ್ಗೆ ದುಡ್ಡನ್ನು ಕೊಡ್ತಾರೆ. ಈ ರೀತಿಯಾಗಿ. ಓಕೆ, ಸರಕುಗಳು ಮತ್ತು ಸೇವೆಗಳನ್ನು ಉತ್ಪಾದಿಸುವುದೇ ಅನುಭೋಗಕ್ಕಾಗಿ. ಮಾನವನು ಸರಕು ಸೇವೆಗಳನ್ನು ಬಳಸಿಕೊಳ್ಳುವ ಮೂಲಕ ತನ್ನ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಳುತ್ತಾನೆ. ಓಕೆ, ಸರಕುಗಳು ಬೇಕು ಅಂದರೆ ವಸ್ತುಗಳು ನಮಗೆ ಬೇಕು, ಸೇವೆಗಳು ಕೂಡ ಬೇಕು. ಸೇವೆಗಳು ಅಂತಂದರೆ ನಮ್ಮ ಆರೋಗ್ಯ ಸರಿ ಇರಲಾರ್ದಾಗ ಡಾಕ್ಟರ್ ಬೇಕಾಗಿರ್ತದೆ. ದಿನನಿತ್ಯ ನಾವು ಶಿಕ್ಷಣಕ್ಕೋಸ್ಕರ ಟೀಚರ್ಸ್ಗಳು ಬೇಕು ನಮಗೆ. ಓಕೆ, ವಸ್ತುವನ್ನು ಕೊಂಡ್ಕೊಳ್ಳೋಕೆ ಹೋಗ್ತೀವಿ ನಾವು, ಮಾರಾಟಗಾರರಿರ್ತಾರೆ ನಮಗೆ. ಈ ರೀತಿಯಾಗಿ ಸರಕು ಸೇವೆಗಳನ್ನು ಬಳಸಿಕೊಳ್ಳುವ ಮೂಲಕ ತನ್ನ ಬಯಕೆಗಳನ್ನು ಮಾನವ ತೃಪ್ತಿಪಡಿಸಿಕೊಳ್ಳುತ್ತಾನೆ. ಈ ಎಲ್ಲ ಚಟುವಟಿಕೆಗಳನ್ನು ಅನುಭೋಗಿ ಚಟುವಟಿಕೆಗಳು ಒಳಗೊಂಡಿವೆ. ಅನುಭೋಗಿ ಮೀನ್ಸ್ ಯಾರೋ ಒಬ್ಬರು ಆ ವಸ್ತುವನ್ನು ಉತ್ಪಾದನೆ ಮಾಡಿರ್ತಾರೆ, ಯಾರೋ ಒಬ್ಬರು ಸರಕುಗಳ ಮೂಲಕ ಸಾಗಾಣಿಕೆ ಮಾಡಿ ಸೇವೆಗಳ ಮೂಲಕ ಆಗಿರ್ಬೋದು ಅಥವಾ ವಿತರಣೆಯ ಮೂಲಕ ಆಗಿರ್ಬೋದು, ಅದೇ ನಮ್ಮಲ್ಲಿಗೆ ಬಂದು ಅದು ತಲುಪುತ್ತದೆ. ಅದನ್ನು ನಾವು ಅದರ ಒಂದು ಬೆಲೆಯನ್ನು ಕಟ್ಟಿ ಅದನ್ನು ಕೊಂಡುಕೊಂಡು ನಾವೇನು ಮಾಡ್ತೀವಪ್ಪ ಅಂದರೆ ಅನುಭೋಗವನ್ನು ಮಾಡ್ತೀವಿ, ಬಳಸ್ಕೋತೀವಿ. ಸೊ ಅದಕ್ಕೋಸ್ಕರ ಈ ಒಂದು ಚಟುವಟಿಕೆಗೆ ಅನುಭೋಗಿ ಚಟುವಟಿಕೆಗಳು ಎನ್ನುವರು. ಓಕೆ, ಅನುಭೋಗಿ ಮೀನ್ಸ್ ಆ ಒಂದು ವಸ್ತುವನ್ನು ಉಪಯೋಗ ನಾವು ಮಾಡ್ತಾ ಇದ್ದೀವಿ ಅಂತ ಅರ್ಥ. ಓಕೆ, ವಿನಿಮಯ ಚಟುವಟಿಕೆಗಳು. ಉತ್ಪಾದಕರು ಅನುಭೋಗಿಗಳಿಗಾಗಿ ಸರಕುಗಳನ್ನು ಉತ್ಪಾದಿಸುತ್ತಾರೆ. ಓಕೆ, ಉತ್ಪಾದಕರು ಅನುಭೋಗಿಗಳಿಗೋಸ್ಕರ ಸರಕುಗಳನ್ನು ಉತ್ಪಾದನೆ ಮಾಡ್ತಾರೆ, ನಾವು ಆಲ್ರೆಡಿ ನೋಡಿದ್ವಿ. ಉತ್ಪಾದಿಸಿದ ಸರಕುಗಳನ್ನು ವ್ಯವಸಾಯ ಮಾಡಿ ಹೊಲದಲ್ಲಿ ಅವ್ರು ಬೆಳೆದಿರ್ತಾರೆ. ಅದೇ ರೀತಿಯಾಗಿ ಫ್ಯಾಕ್ಟ್ರೀಸ್ಗಳಲ್ಲಿ ವಸ್ತುಗಳು ರೆಡಿಯಾಗಿರ್ತವೆ. ಆ ಸರಕುಗಳನ್ನು ಅನುಭೋಗಿಗಳಿಗೆ ತಲುಪಿಸಲು ಮಾರಾಟದ ವ್ಯವಸ್ಥೆ ಇದೆ. ಅದನ್ನೇನು ಮಾಡ್ತಾರಪ್ಪ ಅಂದರೆ ಅಂಗಡಿಗಳಿಗೆ ತಂದು ಹಾಕ್ತಾರೆ ಅವರು. ಓಕೆ, ಈಗ ನೋಡ್ರಿ, ಇಲ್ಲಿ ಯಾವುದಾದ್ರೂ ಒಂದು ವಸ್ತು ಉತ್ಪಾದನೆ ಆಯಿತು ಅಂತ ತಿಳ್ಕೊರಿ. ಅದು ಏನಾಗತ್ತಪ್ಪ ಅಂದರೆ ಕಿರಾಣಿ ಸ್ಟೋರ್ಗಳಿಗೆ ಹೋಗಿರ್ತದೆ, ಬೇರೆ ಬೇರೆ ಮಾಲ್ಗಳಿಗೆ ಸರಬರಾಜಾಗ್ತದೆ. ಓಕೆ, ಈ ರೀತಿಯಾಗಿ ಉತ್ಪಾದಕ ಉತ್ಪಾದಿಸಿದ ವಸ್ತುವನ್ನು ಏನು ಮಾಡ್ತಾನೆ, ಮಾರಾಟಕ್ಕೆ ಇಡಬೇಕಪ್ಪ ಅಂದರೆ ಆತ ವಿನಿಮಯವನ್ನು ಮಾಡ್ತಾನೆ. ಅಂದರೆ ಹೊಲದಲ್ಲೇ ಇಟ್ಕೊಂಡು ಕುಂತ್ರೆ ಹೊಲಕ್ಕೆ ಹೋಗಿ ಯಾರು ತೊಗೊಂಬರ್ಬೇಕು ಎಲ್ಲ ಒಂದು ದವಸ ಧಾನ್ಯಗಳನ್ನು? ಆತ ಏನು ಮಾಡ್ತಾನಪ್ಪ ಅಂತಂದರೆ ಮಾರ್ಕೆಟಿಗೆ ಬಂದು ಅದನ್ನು ವಿನಿಮಯವನ್ನು ಮಾಡ್ತಾರೆ. ಓಕೆ, ಇಲ್ಲಿ ಸರಕುಗಳ ಸಂಗ್ರಹಣೆ ಮಾಡೋದಕ್ಕೆ ಗೊತ್ತಿದೆ ನಿಮಗೆ, ದೊಡ್ಡ ದೊಡ್ಡ ವೇರ್ ಹೌಸ್ಗಳನ್ನು ಇಟ್ಟಿರ್ತಾರೆ, ಸಂಗ್ರಹಣಾ ಕೋಣೆಗಳನ್ನು ಮಾಡಿರ್ತಾರೆ. ಸಾಕಷ್ಟು ದವಸ ಧಾನ್ಯಗಳನ್ನು ಕೊಂಡುಕೊಂಡು ತದನಂತರ ಅವರು ವಿತರಣೆಗಾರರಿಗೆ ಕೊಟ್ಟು ಮಾರಾಟವನ್ನು ಮಾಡಿಸ್ತಾರೆ. ಈ ರೀತಿಯಾಗಿ ಏನಾಗತ್ತಪ್ಪ ಅಂತಂದರೆ ಸಂಗ್ರಹಣೆ, ಸಾಗಾಟ ಹಾಗೂ ಮಾರುವ ಮತ್ತು ಕೊಳ್ಳುವ ಚಟುವಟಿಕೆಗಳು ನಡೆಯುತ್ತವೆ. ವಿನಿಮಯ ಅಂತಂದರೆ ಏನು? ಉತ್ಪಾದಕ ಉತ್ಪಾದಿಸಿದಂತಹ ವಸ್ತುಗಳಿಗೆ ಮಾರುಕಟ್ಟೆಗೆ ಬಂದು ತಲುಪಿಸುವುದು, ಇದು ವಿನಿಮಯ. ಓಕೆ, ನೆನ್ಪಿಟ್ಕೋರಿ, ಇಷ್ಟು ಶಾರ್ಟಲ್ಲಿ ಇಷ್ಟು ಗೊತ್ತಿರಬೇಕಾಗತ್ತೆ ವಿನಿಮಯ ಅಂತಂದರೆ.
ವಿನಿಮಯ ಅಂತಂದರೆ ನೆಕ್ಸ್ಟ್ ನೋಡೋಣ ವಿತರಣೆ ಚಟುವಟಿಕೆಗಳು. ಮೊದಲನೇದಾಗಿ ಉತ್ಪಾದಕ ಉತ್ಪಾದಿಸಿದ, ತದನಂತರ ಅನುಭೋಗಿ. ಅನುಭೋಗಿ ಅಂದರೆ ಏನು ಗೊತ್ತಿರಬೇಕು. ವಿನಿಮಯ ಮೀನ್ಸ್ ಉತ್ಪಾದನೆ ಮಾಡಿರುವಂತಹ ವಸ್ತುವನ್ನು ಮಾರುಕಟ್ಟೆಗೆ ತಂದು ತಲುಪಿಸುವುದು. ಓಕೆ, ವಿತರಣೆ ಅಂತಂದರೆ ಏನಪ್ಪ ಅಂತಂದರೆ ನೋಡೋಣ. ಉತ್ಪಾದನೆಯಿಂದ ಬರುವ ಆದಾಯವನ್ನು ಉತ್ಪಾದನೆಗೆ ಸಹಾಯ ಮಾಡಿದ ಉತ್ಪಾದನಾಂಗಗಳಿಗೆ ಹಂಚಬೇಕಾಗುತ್ತದೆ. ಅಂದರೆ ಇದರ ಒಂದು ಲಾಭವನ್ನು ಹಂಚಬೇಕಾಗುತ್ತದೆ. ಉತ್ಪಾದನಾಂಗಗಳ ಬೆಲೆಯನ್ನು ನಿರ್ಧರಿಸಲು ಕೈಗೊಳ್ಳುವ ಚಟುವಟಿಕೆಗಳನ್ನು ಇದು ಒಳಗೊಂಡಿದೆ. ವಿತರಣೆ ಏನನ್ನು ಒಳಗೊಂಡಿರ್ತದಪ್ಪ ಅಂದರೆ ಉತ್ಪಾದನೆಯಿಂದ ಬರುವ ಆದಾಯವನ್ನು, ಓಕೆ, ಉತ್ಪಾದನೆಗೆ ಸಹಾಯ ಮಾಡಿದ ಉತ್ಪಾದನಾಂಗಗಳಿಗೆ, ಆ ವಸ್ತುವನ್ನು ಯಾರು ತಯಾರು ಮಾಡಿರ್ತಾರಲ್ವ ಅವರೆಲ್ಲರಿಗೂ ಕೂಡ ಏನು ಉತ್ಪಾದನಾಂಗಗಳೇ ಆಗಿರ್ತಾರೆ. ಅವರೆಲ್ಲರನ್ನೂ ಕೂಡ ಏನು ಮಾಡಬೇಕಾಗತ್ತೆ, ಅದರ ಒಂದು ಲಾಭವನ್ನು ಹಂಚಬೇಕಾಗತ್ತೆ. ಒಬ್ಬರಿಂದ ಒಬ್ಬರಿಗೆ ಯಾವ ರೀತಿಯಾಗಿ ಅದರ ಲಾಭವನ್ನು ಪಡ್ಕೋತಾರಪ್ಪ ಅಂತ, ಮೊದಲಿಗೆ ಉತ್ಪಾದಕ ಏನು ಮಾಡ್ತಾನೆ, ಹೋಲ್ಸೇಲ್ ರೇಟಲ್ಲಿ ಏನು ಮಾಡ್ತಾರಪ್ಪ ಅಂದರೆ ನೆಕ್ಸ್ಟ್ ಮಾರಾಟಗಾರರಿಗೆ ಅಂದರೆ ವಿನಿಮಯ ಮಾಡೋರಿಗೆ ಕೊಟ್ಬಿಡ್ತಾರೆ. ಓಕೆ, ವಿನಿಮಯ ಮಾಡೋರು ಏನು ಮಾಡ್ತಾರಪ್ಪ ಅಂತಂದರೆ ಅದನ್ನು ಅವರು ಕೊಂಡಂತಹ ಬೆಲೆಗೆ ಒಂದು ಸ್ವಲ್ಪ ಹೆಚ್ಚಿಗೆ ಒಂದು ಬೆಲೆಯನ್ನು ಕಟ್ಟಿ ಅವ್ರೇನು ಮಾಡ್ತಾರೆ, ವಿತರಣೆ ಮಾಡೋರಿಗೆ ಅವರು ಮಾರ್ತಾರೆ. ವಿತರಣೆ ಮಾಡೋರು ಏನು ಮಾಡ್ತಾರಪ್ಪ ಅಂತಂದರೆ ಸಾಮಾನ್ಯ ಜನರಿಗೆ ಆ ಒಂದು ಉತ್ಪಾದನೆಯನ್ನು ಮಾರಾಟ ಮಾಡ್ತಾರೆ. ಈ ರೀತಿಯಾಗಿ ಎಲ್ಲರೂ ಕೂಡ ಅದರಲ್ಲಿ ತಮ್ಮ ತಮ್ಮ ಒಂದು ಲಾಭವನ್ನು ತೆಗೆದುಕೊಳ್ಳುತ್ತಾ ಎಲ್ಲರಲ್ಲಿಯೂ ಕೂಡ ಆ ಒಂದು ಆದಾಯವನ್ನು ಹಂಚಬೇಕಾಗತ್ತೆ. ಈ ರೀತಿಯಾಗಿ ಉತ್ಪಾದನೆಯಿಂದ ಬರುವ ಆದಾಯವನ್ನು ಉತ್ಪಾದನೆಗೆ ಸಹಾಯ ಮಾಡಿದ ಉತ್ಪಾದನಾಂಗಗಳಿಗೆ ಎಲ್ರಿಗೂ ಕೂಡ ಹಂಚಬೇಕಾಗುತ್ತದೆ. ಉತ್ಪಾದನಾಂಗಗಳ ಬೆಲೆಯನ್ನು ನಿರ್ಧರಿಸಲು ಕೈಗೊಳ್ಳುವ ಚಟುವಟಿಕೆಗಳನ್ನು ಇದು ಒಳಗೊಂಡಿರುತ್ತದೆ. ಯಾವುದು? ವಿತರಣಾ ಚಟುವಟಿಕೆಗಳು. ಆದಾಯವು ಎಲ್ಲ ಜನರಲ್ಲಿ ನ್ಯಾಯೋಚಿತವಾಗಿ ಹಂಚಿಕೆಯಾಗುವಂತೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಅಂತಂದರೆ ಉತ್ಪಾದನೆ ಮಾಡಿದವನಿಗೆ 1 ರೂಪಾಯಿ ಕೊಟ್ಟರೆ ಅದನ್ನು ವಿನಿಮಯ ಮಾಡಿದವರಿಗೆ 2 ರೂಪಾಯಿ, ತದನಂತರ ವಿತರಣೆ ಮಾಡೋರು 10 ರೂಪಾಯಿಗೆ ಅದನ್ನು ಮಾರಿದರೆ ಅದು ಸರಿ ಆಗೋದಿಲ್ಲ. ಇದರಿಂದ ಏನಾಗಬೇಕಪ್ಪ ಅಂತಂದರೆ ಉತ್ಪಾದನೆ ಮಾಡೋರಿಗೆ 5 ರುಪೀಸ್ ಆದರೆ ವಿನಿಮಯ ಮಾಡೋರಿಗೆ 7 ಆಗಬೇಕು, ನೆಕ್ಸ್ಟ್ ಮಾರಾಟ ಮಾಡೋರು 8 ರುಪಿ. ಅಂದರೆ ಭಾಳ ಡಿಫ್ರೆನ್ಸ್ ಅದರ ನಡುವೆ ಆಗಬಾರ್ದು. ಓಕೆ, ಈ ರೀತಿಯಾಗಿ ಇದು ನ್ಯಾಯೋಚಿತವಾಗಿ ಏನಾಗಬೇಕು, ಹಂಚಿಕೆ ಆಗಬೇಕಾಗತ್ತೆ. ಮಾನವನು ದೈನಂದಿನ ಬದುಕಿನಲ್ಲಿ ಕೇವಲ ಆರ್ಥಿಕ ಚಟುವಟಿಕೆಗಳಲ್ಲಿ ಮಾತ್ರ ನಿರತನಾಗಿರುವುದಿಲ್ಲ. ಅವನು ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಶೈಕ್ಷಣಿಕ ಹಾಗೂ ಧಾರ್ಮಿಕ ಮುಂತಾದ ಹಲವಾರು ಆರ್ಥಿಕೇತರ ಚಟುವಟಿಕೆಗಳಲ್ಲಿಯೂ ಕೂಡ ತೊಡಗಿರುತ್ತಾನೆ. ಅಂದರೆ ಕೇವಲ ಆರ್ಥಿಕ ಚಟುವಟಿಕೆಗಳಲ್ಲಿ ಮಾತ್ರ ಮಾನವ ನಿರತನಾಗಿರುವುದಿಲ್ಲ, ಅವನು ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಶೈಕ್ಷಣಿಕ, ಧಾರ್ಮಿಕ ಮುಂತಾದ ಹಲವಾರು ಆರ್ಥಿಕೇತರ ಚಟುವಟಿಕೆ, ಅಂದರೆ ಕೇವಲ ಲಾಭಕ್ಕೋಸ್ಕರ ಅಲ್ಲ, ಅಥವಾ ಹಣದ ಒಂದು ಗಳಿಕೆಗಾಗಿ ಅಲ್ಲ, ಬೇರೆ ಒಂದು ಆರ್ಥಿಕೇತರ ಚಟುವಟಿಕೆಗಳಲ್ಲಿಯೂ ಕೂಡ ತೊಡಗಿರ್ತಾನೆ. ಫಾರ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಸಾಂಸ್ಕೃತಿಕ ಚಟುವಟಿಕೆಗಳಾಗಿರ್ಬೋದು, ಅಂದರೆ ಫ್ರೀಯಾಗಿಯೇ ಸಾಮಾಜಿಕ ಸೇವೆಯನ್ನು ಮಾಡೋದು, ಅದೇ ರೀತಿಯಾಗಿ ರಾಜಕಾರಣಿಗಳು ರಾಜಕೀಯ ಒಂದು ಸೇವೆಯನ್ನು ಮಾಡೋದು, ಈ ರೀತಿಯಾಗಿ ಅಂದರೆ ಆದಾಯದ ಗಳಿಕೆಗಾಗಿ ಅಲ್ಲ, ಆದಾಯವನ್ನು ಬಿಟ್ಟು ಹಾಗೆಯೇ ಒಂದು ಸೇವೆಯನ್ನು ಕೊಡೋದು. ಓಕೆ, ಆರ್ಥಿಕೇತರ ಚಟುವಟಿಕೆ ಇದು ಅನಿಸಿಕೊಳ್ಳುತ್ತದೆ. ಲಾಭದ ಉದ್ದೇಶಕ್ಕಾಗಿ ಅಲ್ಲದೇ ಇರುವಂತಹ ಚಟುವಟಿಕೆಗಳು ಆರ್ಥಿಕೇತರ ಚಟುವಟಿಕೆಗಳು. ನೆಕ್ಸ್ಟ್ ನೋಡೋಣ ಪ್ರಶ್ನೆ, ಅರ್ಥಶಾಸ್ತ್ರವನ್ನು ನಾವೇಕೆ ಅಧ್ಯಯನ ಮಾಡಬೇಕು ಅಂತ ಇದೆ. ಅರ್ಥಶಾಸ್ತ್ರವನ್ನು ನಾವೇಕೆ ಅಧ್ಯಯನ ಮಾಡಬೇಕು? ಮಾನವನ ಬಹುತೇಕ ಚಟುವಟಿಕೆಗಳ ಹಿಂದೆ ಆರ್ಥಿಕ ಅಂಶ ಅಡಗಿರುತ್ತದೆ. ಅರ್ಥಶಾಸ್ತ್ರವನ್ನು ನಮ್ಮ ಬದುಕಿಗೆ ಹಲವು ರೀತಿಯಲ್ಲಿ ಸಹಕಾರಿಯಾಗಿದೆ. ಅರ್ಥಶಾಸ್ತ್ರ ನಮ್ಮ ಬದುಕಿಗೆ ಹಲವು ರೀತಿಯಲ್ಲಿ ಸಹಕಾರಿಯಾಗಿದೆ. ಹೇಗೆ ನೋಡ್ತಾ ಹೋಗೋಣ. ಪ್ರತಿಯೊಬ್ಬ ನಾಗರಿಕನಿಗೆ ಅರ್ಥಶಾಸ್ತ್ರದ ಜ್ಞಾನ ಇರಬೇಕಾಗುತ್ತದೆ. ಅರ್ಥಶಾಸ್ತ್ರ ಗೊತ್ತಿರಬೇಕಾಗತ್ತೆ ಪ್ರತಿಯೊಬ್ಬರಿಗೂ ಕೂಡ. ಅರ್ಥಶಾಸ್ತ್ರವು ನಮ್ಮ ಸುತ್ತಮುತ್ತ ಕಂಡುಬರುವ ಬಡತನ, ನಿರುದ್ಯೋಗ, ಆರ್ಥಿಕ ಅಸಮಾನತೆ ಮುಂತಾದ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅವುಗಳಿಗೆ ಪರಿಹಾರೋಪಾಯಗಳನ್ನು ಕಂಡುಹಿಡಿಯಲು ಸಹಾಯ ಮಾಡುತ್ತದೆ. ನೋಡ್ರಿ, ಅರ್ಥಶಾಸ್ತ್ರ ನಮ್ಮ ಸುತ್ತಮುತ್ತ ಇರುವಂತಹ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅವುಗಳಿಗೆ ಪರಿಹಾರೋಪಾಯಗಳನ್ನು ಕಂಡುಹಿಡಿಯಲು ಸಹಾಯ ಮಾಡುತ್ತದೆ. ಅದೇ ರೀತಿಯಾಗಿ ಸುತ್ತಮುತ್ತಲೇ ಇರುವಂತಹ ಸಮಸ್ಯೆಗಳು ಯಾವುವು? ನಿರುದ್ಯೋಗ, ಆರ್ಥಿಕ ಅಸಮಾನತೆ, ಇವೆಲ್ಲವನ್ನೂ ಕೂಡ ನಾವು ಈ ಎಲ್ಲ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅವುಗಳಿಗೆ ಒಂದು ಉಚಿತವಾದಂತಹ ಪರಿಹಾರೋಪಾಯವನ್ನು ಕಂಡುಕೊಳ್ಳುವುದಕ್ಕೆ ನಮಗೆ ಅರ್ಥಶಾಸ್ತ್ರ ಸಹಕಾರಿ ಆಗುತ್ತದೆ. ಎರಡನೇದು ನೋಡ್ರಿ, ನಮ್ಮಲ್ಲಿರುವ ಮಿತವಾದ ಸಂಪನ್ಮೂಲಗಳಿಂದ ಅಮಿತವಾದ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಳಲು ಮುಂದಾದಾಗ ಆಯ್ಕೆಯ ಸಮಸ್ಯೆಗಳು ಎದುರಾಗುತ್ತವೆ. ಇಂತಹ ಸನ್ನಿವೇಶಗಳಲ್ಲಿ ಅರ್ಥಶಾಸ್ತ್ರ ಪರಿಹಾರಗಳನ್ನು ಒದಗಿಸುತ್ತದೆ. ನನಗೆ ಈಗ ಏನಾಗಿದೆ? ಹೊಟ್ಟೆ ಹಸುವಾಗಿದೆ. ಅದೇ ರೀತಿಯಾಗಿ ಒಂದು ಒಳ್ಳೆಯ ಸಿನಿಮಾವನ್ನು ಕೂಡ ನಾನು ನೋಡಬೇಕಾಗಿದೆ. ಆವಾಗ ನಾವೇನು ಮಾಡ್ತೀವಿ? ಮೊದಲನೇದಾಗಿ ಫಸ್ಟ್ ಪ್ರಿಫರೆನ್ಸ್ ನಾವು ಕೊಡೋದು ನಮ್ಮ ಒಂದು ಹಸಿವಿಗೆ. ಫಾರ್ ಎಕ್ಸಾಂಪಲ್, ನಮ್ಮ ಕಡೆ ಒಂದು 20 ರುಪೀಸ್ ಇದೆ ಅಂತ ತಿಳ್ಕೊರಿ. ಅದರಲ್ಲಿ ನಾವೇನು ಮಾಡಬೇಕು? ನಮಗೆ ಬರೆಯೋದಕ್ಕೆ ಒಂದು ನೋಟ್ ಪುಸ್ತಕವನ್ನು ತಗೋಬೇಕಾಗಿರ್ತದೆ. ಓಕೆ, ಅದರ ಜೊತೆ ಒಂದು ಪೆನ್ನನ್ನು ಕೊಂಡ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ಆ ಒಂದು 20 ರುಪೀಸಲ್ಲಿ ನಾನು ಮನೆಗೂ ಕೂಡ ಹೋಗಬೇಕಾಗತ್ತೆ. ಅದ್ರ ಜೊತೆ ನನಗೇನಾಗಿದೆಯಪ್ಪ ಅಂದರೆ ತುಂಬ ಹಸಿವಾಗಿದೆ. ಈ ನಾಲ್ಕು ಒಂದು ಕಾರ್ಯಗಳು ಆಗಬೇಕಾಗಿದೆ ಕೇವಲ ಒಂದು 20 ರುಪೀಸಲ್ಲಿ. ಈ ರೀತಿ ಆದರೆ ಏನು ಮಾಡಬೇಕು? ಮೊದಲನೇದಾಗಿ ನಾವು ಫಸ್ಟ್ ಪ್ರಿಫರೆನ್ಸ್ ಯಾವುದಕ್ಕೆ ಕೊಡ್ತೀವಿ ಅಂತಂದರೆ ನೋಡ್ರಿ, ಆಯ್ಕೆಯ ಸಮಸ್ಯೆಗಳು. ಓಕೆ, ನಾನು ಮೊದಲಿಗೆ ಏನು ಮಾಡಬೇಕು, ಯಾವುದನ್ನು ಸ್ಕಿಪ್ ಮಾಡಬೇಕು ಇದರಲ್ಲಿ, ಅದರಾಗ ನಾವು ಏನು ಮಾಡ್ತೀವಪ್ಪ ಅಂತಂದರೆ ಇಂಥ ಸನ್ನಿವೇಶಗಳಲ್ಲಿ ಅರ್ಥಶಾಸ್ತ್ರ ನಮಗೆ ಯಾವ ರೀತಿ ಪರಿಹಾರವನ್ನು ಒದಗಿಸ್ತದೆ ನೋಡೋಣ. ಇದರಲ್ಲಿ ಅರ್ಥಶಾಸ್ತ್ರ ಏನು ಹೇಳ್ತದಪ್ಪ, ಮೊದಲಿಗೆ ನಾವು ಹೊಟ್ಟೆ ಹಸಿವನ್ನು ನೀಗಿಸ್ಕೊಳ್ತೀವಿ. ಓಕೆ, ಮೊದಲಿಗೆ ನಾವು ಹೋಗಿ ಅದರಲ್ಲಿ 5 ರುಪೀಸ್ ಏನಾದರೂ ಒಂದು ಊಟ ಮಾಡ್ತೀವಿ, ಏನಾದರೂ ಒಂದು ತಿಂತೀವಿ 5 ರುಪೀಸ್ ಕೊಟ್ಟು. ತದನಂತರ 10 ರುಪೀಸ್ ಕೊಟ್ಟು ಒಂದು ಬುಕ್ಕನ್ನು ತೊಗೋತೀವಿ, 5 ರುಪೀಸ್ ಕೊಟ್ಟು ಒಂದು ಪೆನ್ನನ್ನು ಕೊಂಡ್ಕೋತೀವಿ, ತದನಂತರ 5 ರುಪೀಸ್ ಕೊಟ್ಟು ನಾವು ಮನೆಗೆ ಹೋಗ್ತೀವಿ. ಈ ರೀತಿಯಾಗಿ ಹಣದ ಒಂದು ಯುಟಿಲೈಸೇಷನ್ ಮಾಡಬೇಕಪ್ಪ ಅಂದರೆ ನಮಗೆ ಎಕನಾಮಿಕ್ಸ್ ಗೊತ್ತಿರಬೇಕಾಗತ್ತೆ, ಅರ್ಥಶಾಸ್ತ್ರದ ಬಗ್ಗೆ ನಾಲೆಜ್ ಇರಬೇಕಾಗತ್ತೆ. ಆವಾಗ ಮಾತ್ರ ಏನು ಮಾಡ್ತೀವಪ್ಪ ಅಂದರೆ ನಾವು ಸರಿಯಾಗಿ ನಮ್ಮ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಳಲು ಮುಂದಾದಾಗ ಆಯ್ಕೆ ಅಂದರೆ ಏನು ಮಾಡಬೇಕು, ಅದೇ 20 ರುಪೀಸ್ ಇರ್ತದೆ, ಒಳ್ಳೆ ಸಿನಿಮಾ ಇದೆ, ಸಿನಿಮಾ ನೋಡಬೇಕಾಗಿರ್ತದೆ, ಊಟ ಮಾಡಬೇಕಾಗಿರ್ತದೆ, ಬುಕ್ ಕೂಡ ಕೊಂಡ್ಕೋಬೇಕಾಗಿರ್ತದೆ, ಮನೆಗೆ ಕೂಡ ಹೋಗಬೇಕಾಗಿರ್ತದೆ. ಆವಾಗ ನಾವು ಪ್ರಿಫರೆನ್ಸ್ ಕೊಡೋದು ಯಾವುದಕ್ಕೆ? ಮೊದಲೇ ಇರುವಂತಹ ವಸ್ತುಗಳಿಗೆ ಹೊರತಾಗಿ ನಾವು ಸಿನಿಮಾಗೆ ಅಷ್ಟೊಂದು ಪ್ರಿಫರೆನ್ಸ್ ಕೊಡೋದಿಲ್ಲ. ಯಾರು? ಜಾಣರು. ಓಕೆ, ಈ ರೀತಿಯಾಗಿ ಏನು ಮಾಡ್ತದಪ್ಪ ಅಂತಂದರೆ ಅರ್ಥಶಾಸ್ತ್ರ ಪರಿಹಾರಗಳನ್ನು ನಮಗೆ ಒದಗಿಸಿಕೊಡುತ್ತದೆ. ಓಕೆ, ಅದಕ್ಕೋಸ್ಕರನೇ ಇದರ ಒಂದು ನಾಲೆಜ್ ಇರಬೇಕಾಗತ್ತೆ. ನೆಕ್ಸ್ಟ್ ನೋಡೋಣ. ಉತ್ಪಾದಕರು ಸರಕುಗಳು ಮತ್ತು ಸೇವೆಗಳನ್ನು ಉತ್ಪಾದಿಸಲು ಮುಂದಾದಾಗ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು, ಯಾವ ಬೆಲೆಯಲ್ಲಿ ಉತ್ಪಾದಿಸಬೇಕು ಎಂಬ ಮೂಲಭೂತ ಸಮಸ್ಯೆಗಳು ಎದುರಾಗುತ್ತವೆ. ಇಂತಹ ಸಂದರ್ಭಗಳಲ್ಲಿ ಅರ್ಥಶಾಸ್ತ್ರವು ಅವರಿಗೆ ಮಾರ್ಗದರ್ಶನ ಮಾಡುತ್ತದೆ. ನೋಡ್ರಿ, ಉತ್ಪಾದಕರಿಗೂ ಕೂಡ ಅಂದರೆ ಅಲ್ಲಿ ಸುತ್ತಮುತ್ತಲೂ ಇರುವಂತಹ ಒಂದು ಹಳ್ಳಿಗಳಲ್ಲಿ ಆಗಿರ್ಬೋದು ಅಥವಾ ಆ ಮಾರುಕಟ್ಟೆಯಲ್ಲಿ ಆಗಿರ್ಬೋದು, ಯಾವ ವಸ್ತುವಿನ ಒಂದು ಬೇಡಿಕೆ ಇದೆ, ಎಲ್ಲರೂ ಕೂಡ ಒಂದೇ ರೀತಿಯ ಒಂದು ವಸ್ತುವನ್ನು ಉತ್ಪಾದನೆ ಮಾಡಿದರೆ ಆ ವಸ್ತುವಿನ ಬೆಲೆ ಏನಾಗಿರ್ತದಪ್ಪ ಅಂದರೆ ಕಡಿಮೆ ಆಗುತ್ತದೆ. ಓಕೆ, ಅದಕ್ಕೋಸ್ಕರ ಮತ್ತು ಉಳಿದ ವಸ್ತುಗಳ ಬೆಲೆ ಹೆಚ್ಚಾಗ್ತಾ ಹೋಗ್ತದೆ. ಅದಕ್ಕೋಸ್ಕರ ಏನನ್ನು ಉತ್ಪಾದನೆ ಮಾಡಬೇಕು, ಹೇಗೆ ಉತ್ಪಾದನೆ ಮಾಡಬೇಕು, ಎಷ್ಟು ಬೆಲೆಯಲ್ಲಿ ಅದನ್ನು ಉತ್ಪಾದನೆ ಮಾಡಬೇಕು, ಎಲ್ಲವನ್ನು ಕೂಡ ತಿಳಿಸಿಕೊಡೋದೇನಪ್ಪ ಅಂದರೆ ಅರ್ಥಶಾಸ್ತ್ರ. ಹಾಗಾಗಿ ಅರ್ಥಶಾಸ್ತ್ರವು ಅವರಿಗೆ ಒಂದು ಮಾರ್ಗದರ್ಶನವನ್ನು ಮಾಡ್ತದೆ. ಅರ್ಥಶಾಸ್ತ್ರವು ಬೆಲೆಗಳ ಏರಿಳಿತದ ಕಾರಣಗಳು ಮತ್ತು ಪರಿಹಾರಗಳನ್ನು ಗುರುತಿಸಿ ಬೆಲೆಗಳಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಳಲು ಉಪಾಯಗಳನ್ನು ಸೂಚಿಸುತ್ತದೆ. ಅಂದರೆ ಯಾವುದಾದರೂ ಬೆಲೆಗಳ ಏರಿಕೆ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಎಲ್ಲವನ್ನು ಕೂಡ ನಮಗೆ ಸೂಚಿಸುವುದು ಯಾವುದು? ಅರ್ಥಶಾಸ್ತ್ರ. ಭೂಮಿ, ನೀರು, ಅರಣ್ಯ, ಖನಿಜಗಳು ಮುಂತಾದ ನೈಸರ್ಗಿಕ ಸಂಪತ್ತುಗಳು ಮಿತವಾಗಿದ್ದು ಅವುಗಳನ್ನು ಮಿತವಾಗಿ ಮತ್ತು ದಕ್ಷವಾಗಿ ಬಳಸಿಕೊಳ್ಳುವುದರ ಜೊತೆಗೆ ಈ ಸಂಪನ್ಮೂಲಗಳು ಮುಂದಿನ ಜನಾಂಗಗಳಿಗೂ ದೊರಕುವಂತೆ ಮಾಡಲು ಮಾರ್ಗಗಳನ್ನು ಸೂಚಿಸುತ್ತದೆ. ಅರ್ಥಶಾಸ್ತ್ರ ಮುಗಿದು ಹೋಗುವಂತಹ ಸಂಪನ್ಮೂಲಗಳನ್ನು ಮಿತವಾಗಿ ಬಳಸಿ ಮುಂದಿನ ಪೀಳಿಗೆಗಾಗಿಯೂ ಕೂಡ ಉಳಿಸುವುದನ್ನು ಏನು ಮಾಡ್ತದಪ್ಪ ಅಂದರೆ ಕಲಿಸಿಕೊಡುತ್ತದೆ ಅರ್ಥಶಾಸ್ತ್ರ. ಹಾಗಾಗಿ ಅರ್ಥಶಾಸ್ತ್ರ ಮಹತ್ವಪೂರ್ಣ ಆಗತ್ತೆ. ಹೀಗೆ ಅರ್ಥಶಾಸ್ತ್ರವು ನಮ್ಮ ದಿನನಿತ್ಯದ ಬದುಕಿಗೆ ಸಹಾಯಕವಾಗಿದೆ.
ಆದುದರಿಂದ ಅರ್ಥಶಾಸ್ತ್ರದ ಅಧ್ಯಯನವು ನಮಗೆ ಜ್ಞಾನದಾಯಕವಾಗಿದೆ, ಅಲ್ಲದೆ ಲಾಭದಾಯಕವೂ ಕೂಡ ಆಗಿದೆ. ಅರ್ಥಶಾಸ್ತ್ರದ ಅಧ್ಯಯನ ನಮಗೆ ಏನಾಗಿದೆ ಎಂಬ ಒಂದು ಪ್ರಶ್ನೆ ಆಗಬಹುದು. ಹಾಗಾಗಿ ಅದು ಜ್ಞಾನದಾಯಕನೂ ಆಗಿದೆ, ಲಾಭದಾಯಕವೂ ಕೂಡ ಆಗಿದೆ. ಎ.ಸಿ. ಪಿಗು ಇವರ ಒಂದು ವ್ಯಾಖ್ಯಾನ ನೋಡ್ರಿ, ನೆನಪಿರಲಿ, ಮೇಲೆ ಪ್ರಶ್ನೆ ಆಗಬಹುದು. ಅರ್ಥಶಾಸ್ತ್ರದ ಅಧ್ಯಯನವು ಕೇವಲ ಜ್ಞಾನದಾಯಕವಾಗಿರದೆ ಫಲದಾಯಕವೂ ಕೂಡ ಆಗಿದೆ. ಇದನ್ನು ಹೇಳಿದವರು ಯಾರು? ಎ.ಸಿ. ಪಿಗೂರವರು. ಓಕೆ, ನೆನ್ಪಿಟ್ಕೋರಿ. ವ್ಯಾಖ್ಯೆಯನ್ನು ಕೊಟ್ಟು ಈ ಕೆಳಗಿನವರಲ್ಲಿ ಈ ವ್ಯಾಖ್ಯವನ್ನು ಹೇಳಿದವರು ಯಾರು ಎಂಬ ಪ್ರಶ್ನೆ ಆಗಬಹುದು. ಕಾಲದಿಂದ ಕಾಲಕ್ಕೆ ಅರ್ಥಶಾಸ್ತ್ರದ ಅರ್ಥ ಹೇಗೆ ಬದಲಾಗಿದೆ ಅಂದರೆ ಹಳೆ ಕಾಲದಲ್ಲಿ ಈಗಿನ ಕಾಲಕ್ಕೆ ಅರ್ಥಶಾಸ್ತ್ರದ ವ್ಯಾಖ್ಯೆಗಳು ಯಾವ ರೀತಿ ಬದಲಾಗಿದ್ದಾವೆ ನೋಡ್ತಾ ಹೋಗೋಣ. ಭಾರತೀಯರು ಪ್ರಾಚೀನ ಕಾಲದಿಂದಲೂ ಮಾನವನ ಆರ್ಥಿಕ ಚಟುವಟಿಕೆಗಳ ಅಧ್ಯಯನಕ್ಕೆ ಸಾಕಷ್ಟು ಮಹತ್ವವನ್ನು ನೀಡಿದ್ದರು. ಮನುಸ್ಮೃತಿಯಲ್ಲಿ ಕೃಷಿ, ಕೈಗಾರಿಕೆ, ತೆರಿಗೆ, ಕಂದಾಯ ಮುಂತಾದ ಆರ್ಥಿಕ ಅಂಶಗಳ ಬಗ್ಗೆ ವಿವರವಾದ ಮಾಹಿತಿಗಳು ಸಿಗುತ್ತವೆ. ಮೌರ್ಯರ ಕಾಲದಲ್ಲಿದ್ದ ಕೌಟಿಲ್ಯನು ಅರ್ಥಶಾಸ್ತ್ರ ಎಂಬ ಪುಸ್ತಕವನ್ನು ರಚಿಸಿದ್ದಾನೆ. ಇದು ರಾಜ್ಯ ಆಡಳಿತದ ವಿವರಗಳ ಜೊತೆಗೆ ಹಣಕಾಸು ನಿರ್ವಹಣೆ ಹಾಗೂ ಸಾರ್ವಜನಿಕ ಅರ್ಥವ್ಯವಸ್ಥೆಯ ಬಗ್ಗೆ ವಿವರವಾದ ಮಾಹಿತಿಯನ್ನು ಒದಗಿಸುತ್ತದೆ. ಅರ್ಥಶಾಸ್ತ್ರ ಎಂಬ ಪದವು ಇಂಗ್ಲಿಶಿನ ಯಾವ ಪದಕ್ಕೆ ಸಮನಾಗಿ ಬಳಸಲಾಗುತ್ತಿದೆ? ಎಕನಾಮಿಕ್ಸ್ ಎಂಬ ಪದಕ್ಕೆ ಸಮನಾಗಿ ಬಳಸಲಾಗುತ್ತಿದೆ. ಎಕನಾಮಿಕ್ಸ್ ಪದವು ಗ್ರೀಕ್ ಭಾಷೆಯ ಓಕೋಸ್ ಮತ್ತು ನೋಮೋಸ್ ಎಂಬ ಎರಡು ಪದಗಳಿಂದ ಉತ್ಪತ್ತಿಯಾಗಿದೆ. ಎಕನಾಮಿಕ್ಸ್ ಎಂಬ ಪದವು ಗ್ರೀಕ್ ಭಾಷೆಯ ಓಕೋಸ್ ಮತ್ತು ನಾಮೋಸ್ ಎಂಬ ಎರಡು ಪದಗಳಿಂದ ಉತ್ಪತ್ತಿಯಾಗಿದೆ. ಲ್ಯಾಟಿನ್ ಭಾಷೆ, ಬೇರೆ ಬೇರೆ ಭಾಷೆ ಕೊಡ್ಬೋದು, ಹಾಗಾಗಿ ನೆನಪಿರಲಿ ಗ್ರೀಕ್ ಭಾಷೆ. ಓಕೆ, ಗ್ರೀಕ್ ಭಾಷೆ ನೆನಪಿರಲಿ. ಗ್ರೀಕ್ ಭಾಷೆಯಲ್ಲಿ ಓಕೋಸ್ ಎಂದರೆ ಗೃಹ ಎಂತಲೂ ನೋಮೋಸ್ ಎಂದರೆ ನಿರ್ವಹಣೆ ಎಂತಲೂ ಅರ್ಥವಿದೆ. ಗ್ರೀಕ್ ಭಾಷೆಯಲ್ಲಿ ಓಕೋಸ್ ಎಂದರೆ ಗೃಹ, ಅದೇ ರೀತಿಯಾಗಿ ನೋಮೋಸ್ ಅಂದರೆ ನಿರ್ವಹಣೆ, ಗೃಹದ ಒಂದು ನಿರ್ವಹಣೆ ಅಥವಾ ಮನೆಯ ಒಂದು ನಿರ್ವಹಣೆ. ಆದುದರಿಂದ ಸಂಪನ್ಮೂಲಗಳನ್ನು ಅತ್ಯುತ್ತಮವಾಗಿ ಬಳಸಿಕೊಂಡು ಕುಟುಂಬದ ಎಲ್ಲ ಸದಸ್ಯರು ಸುಖ ನೆಮ್ಮದಿಯಿಂದ ಬದುಕುವಂತೆ ನಿರ್ವಹಿಸುವುದು ಎಂದು ಅರ್ಥ. ಓಕೆ, ಒಂದು ಕುಟುಂಬದ ನಿರ್ವಹಣೆ ಅಥವಾ ಕುಟುಂಬವನ್ನು ನಿರ್ವಹಿಸುವುದು ಎಂಬ ಒಂದು ಅರ್ಥವನ್ನು ಕೊಡುತ್ತದೆ. ಯಾವುದು? ಓಕೋಸ್ ಮತ್ತು ನೋಮೋಸ್. ಓಕೆ, ಕಾಲಕ್ರಮೇಣ ಅರ್ಥಶಾಸ್ತ್ರದ ವ್ಯಾಪ್ತಿ ವಿಸ್ತರಣೆಗೊಂಡು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದವರೆಗೆ ವ್ಯಾಪಿಸಿದೆ. ಅರ್ಥಶಾಸ್ತ್ರದ ಅಧ್ಯಯನದ ವಿಷಯವು ಕಾಲದಿಂದ ಕಾಲಕ್ಕೆ ಬದಲಾಗುತ್ತಾ ಬಂದಿದೆ. 18ನೇ ಶತಮಾನದಲ್ಲಿದ್ದ ಅರ್ಥಶಾಸ್ತ್ರದ ಪಿತಾಮಹರೆನಿಸಿರುವ ಆಡಮ್ ಸ್ಮಿತ್ ರವರು ಅರ್ಥಶಾಸ್ತ್ರವು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತದೆ ಎಂದು ಇವರು ಹೇಳಿದ್ದಾರೆ. ಆಡಮ್ ಸ್ಮಿತ್ ರವರು ಏನಂತ ಹೇಳಿದ್ದಾರೆ? ಅರ್ಥಶಾಸ್ತ್ರವು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತದೆ. ಓಕೆ, ಇದಿಷ್ಟು ಕೂಡ ಮಹತ್ವಪೂರ್ಣ ಆಗಿತ್ತು ಈ ಒಂದು ಅಧ್ಯಾಯದ ಪ್ರಶ್ನೋತ್ತರಗಳು. ಅದೇ ರೀತಿಯಾಗಿ ಬಿಟ್ಟ ಸ್ಥಳಗಳನ್ನು ಕೂಡ ನೋಡಿದ್ವಿ. ಇದು ಅರ್ಥಶಾಸ್ತ್ರ ಅರ್ಥ ಮತ್ತು ಮಹತ್ವವನ್ನು ನೋಡಿದ್ವಿ. ಇಂಪಾರ್ಟೆಂಟ್ ಏನಿದೆ ಅರ್ಥಶಾಸ್ತ್ರದ್ದು ಅದನ್ನು ಕೂಡ ನಾವು ಅಭ್ಯಾಸ ಮಾಡ್ಕೊಂಡ್ವಿ, ಅದರಿಂದ ಏನೇನು ಉಪಯೋಗ ಇದೆ ಅಂತ.
ಅದೇ ರೀತಿಯಾಗಿ ಅರ್ಥಶಾಸ್ತ್ರದ ಅರ್ಥವನ್ನು ತಿಳ್ಕೊಂಡ್ವಿ. ಓಕೆ, ಇದಿಷ್ಟು ಕೂಡ ಈ ದಿನದ ಪ್ರಮುಖ ಒಂದು ತರಗತಿಯಾಗಿತ್ತು. ಮತ್ತೆ ಸಿಗೋಣ ನೆಕ್ಸ್ಟ್ ಒಂದು ತರಗತಿಯಲ್ಲಿ ಅಂತ ಹೇಳ್ತಾ ಈ ಒಂದು ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಕ್ಲಾಸಸ್ಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.